ಪಾರ್ವತಿ ಮಕ್ಕಳ ಬಳಗ ಇದೇನು ಹತ್ತೊಂಬತ್ತು ನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಪ್ರಾರಂಭವಾಗಿದೆ. ಎಪ್ಪತ್ತು ಎಪ್ಪತ್ತೊಂದನೆಯ ಫಸ್ಟ್ ಏಯ್ತ್ ಸ್ಟ್ಯಾಂಡರ್ಡ್ ಬ್ಯಾಚ್ ಇವರಿಂದನೇ ಪ್ರಾರಂಭ ಆಗಿರೋದು. ನಮ್ಮ ಜೊತೆಗೆ ಪುರಾಣಿಕ್ ಭಟ್ ಅವರು ಇದ್ದಾರೆ. ಅವರ ಒಂದು ಅನುಭವ ಹೇಗಿತ್ತು ಅನ್ನೋದನ್ನು ಕೇಳೋಣ. ಮೇಡಮ್, ಯಾವ ರೀತಿ ಅನುಭವ ಇತ್ತು ನಿಮಗೆ ಫಸ್ಟ್ ಬ್ಯಾಚು ನಿಮ್ಮ ತಾಯಿ ಪಾರ್ವತಿ ಮಕ್ಕಳ ಬಳಗದಲ್ಲಿ ನೀವು ಓದಿದ್ದೀರಿ? ಹಾಂ, ನೀವು ಆ ಆ ಸಂದರ್ಭದಲ್ಲಿ ಏನು ನಿಮಗೆ ಅನುಭವ ಆಗಿತ್ತು?
ನಂದು ಅನುಭವ ಅಂದ್ರೆ ನಂದು ಏಳನೇತ ಪಾಸಾಗಿತ್ತು. ಅವಾಗ ನಮ್ದು ಹೈಸ್ಕೂಲಿಗೆ ಹೋಗ್ಬೇಕಂದ್ರೆ ನಾವು ಉಮಾ ವಿದ್ಯಾಲಯ ಹೈಸ್ಕೂಲಿಗೆ ಹೋಗ್ಬೇಕಾಯ್ತು. ಅಲ್ಲೇ ಸ್ಮಶಾನ ಗಟ್ಟಿನೂ ಅಲ್ಲೇ ಇತ್ತು, ಸ್ಕೂಲು ಅಲ್ಲೇ, ಮತ್ತು ಅಲ್ಲಿ ಕೋ ಎಜುಕೇಷನ್ ಇತ್ತು. ನಮ್ಮ ತಾಯಿಯವರು ನಮ್ಮ ಅಣ್ಣವರು ಗಂಡು ಹುಡ್ದಾಗ ಕಲಿಯೋದು ಬ್ಯಾಡ ಬ್ಯಾಡ ಅಂದ್ರೆ ನಾನು ಪೂರ್ತಿ ನಂಬ್ಕೊಂಬಿಟ್ಟಿದ್ದೆ, ನಂದು ಎಜುಕೇಷನ್ ಈ ಸೆವೆಂತಕ್ಕೆ ಮುಗೀತು ಅಂತ. ಆ ದೇವ್ರ ದಯದಿಂದ, ಸರಸ್ವತಿ ದಯದಿಂದ, ಪಾರ್ವತಿ ದಯದಿಂದ, ಪಾರ್ವತಿ ಅಮ್ಮವ್ರು ಈ ಭೂಮಿಗೆ ನನ್ನ ಪಾಲಿಗೆ, ಅದು ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಾದ್ರೆ ನನ್ನ ಪಾಲಿಗೆ ಸ ಪಾರ್ವತಿ ಮತ್ತು ಸರಸ್ವತಿಯಾಗಿ ಬಂದು ಇದೊಂದು ಶಾಲೆ ಓಪನ್ ಮಾಡಿದರು. ಆ ಟೈಮ್ನಾಗ ಏನಾಗಿತ್ತು ಅಂದ್ರೆ ಹೆಣ್ಮಕ್ಳಿಗೆ ಒಂದು ಪ್ರಿಫ್ರೆನ್ಸ್, ಓದೋದು ಮುಂದಿನ ಓದೋ ಎಜುಕೇಷನ್ಗೆ ಅಷ್ಟು ಮಹತ್ವ ಕೊಡ್ತಿದ್ದಿಲ್ಲ. ಹಾಗಾಗಿ ನಾವು ಎಷ್ಟೋ ಶಾಣ್ಯರಿದ್ದರೂ ನಮ್ದು ಅಲ್ಲೇ ಕಮರಿ ಹೋಗ್ಬಿಡ್ತಿತ್ತು. ಆಮೇಲೆ ಇದು ಇದಕ್ಕೆ ಗ್ರ್ಯಾಂಟ್ ಅದು ಅಮ್ಮಾರು ಅವಾಗೆಲ್ಲ ಪ್ರಯತ್ನ ಮಾಡಿ ಗ್ರ್ಯಾಂಟ್ ತಂದು, ಆಮೇಲೆ ನಮ್ಮ ಮನೆಗೆ ಆ ಸರ್ ಬಂದು ನಿಮ್ಮ ಮಗಳು ಏಳನೇತ್ತ ಪಾಸ್ ಆಗ್ಯಾಳ್ರಿ, ಎಟ್ತಿಗತ್ತೆ ಎಂಟನೇತ್ತಕ್ಕೆ ಹೆಣ್ಮಕ್ಳ ಸಾಲಿನ ಶುರು ಆಗೈತಿ, ನಿಮ್ಮ ಮಗಳು ನಮ್ಮ ಸಾಲಿಗೆ ಅಡ್ಮಿಷನ್ ಮಾಡಿಸ್ರಿ ಕೊಡು ಅಂದಾಗ ನನಗೊಂದು ಆಶಾ ಭಾವನೆ ಮೂಡ್ತು ಮೂಡ್ತು. ಆಮೇಲೆ ನಮ್ಗೆ ಅಡ್ಮಿಷನ್ ಆಗಿಂದ ನನಗೆ ಭಾಳ ಖುಷಿ ಕೊಡ್ತು, ನಾ ಇನ್ನೂ ಕಲಿಯಾಕೆ ಜೀವಂತ ಆಗ್ಯದೇನಿ, ನಂದು ಎಜುಕೇಷನ್ ಇನ್ನೂ ಮುಂದೆ ಹೋಕೈತಂತ. ಅಮ್ಮಾರ ದಯದಿಂದ ನಂದು ಟೆಂತೂ ಆತು, ಆಮೇಲೆ ನಂದು ಡಿಗ್ರಿನೂ ಮುಗೀತು. ಈ ಒಂದು ನಂದು ಫೌಂಡೇಶನ್ ಏಟ್ತಕ್ಕೆ ನನ್ನ ಕಮ್ಮರಿ ಹೋಗೋದು ಎಜುಕೇಷನ್ ಚಿಗುರಿ ನಾ ಡಿಗ್ರಿ ಮಾಡಿ ವುಮನ್ ಆ್ಯಂಡ್ ಚಿಲ್ಡ್ರನ್ ಡಿಪಾರ್ಟ್ಮೆಂಟ್ನಾಗ ನಾನು ಜಾಬ್ ಸೇರಿಕೊಂಡು ಎ ಸಿ ಡಿ ಪಿ ಆಗಿ ರಿಟೈರ್ಡ್ ಆದೆ. ನಾನು ಇವತ್ತು ಇಷ್ಟು ದೊಡ್ಡ ಹುದ್ದೆದಾಗ ಇದ್ಕೊಂಡು ಗೌರ್ಮೆಂಟದ್ದು ಒಂದು ಅನ್ನ ತಿನ್ಬೇಕಂದ್ರೆ, ಒಂದು ಗೌರ್ಮೆಂಟ್ ಪೆನ್ಷನ್ ತೊಗೋಬೇಕಂದ್ರೆ ನನ್ನ ಕಾರಣೀಭೂತರಾದವ್ರು ಪಾರ್ವತಿ ದೇವಿ ಅಮ್ಮಾರು. ಈ C P S B D girls high school ಅಂತ ಹೇಳಕ್ಕೆ ಹೆಮ್ಮೆನೂ ಪಡ್ತೀನಿ, ಅಷ್ಟೇ ನನ್ಗೆ ಮೆಂಟಲಿ ಖುಷಿನೂ ಐತಿ.
Thank you, thank you.